ಓಂ ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯಾ ಚಕ್ಷುರುನ್ಮಿಲಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ನಮಃ ಓಂ ವಿಷ್ಣುಪಾದಾಯ ಕೃಷ್ಣಪ್ರೇಷ್ಠಾಯ ಭೂತಲೆ ಶ್ರೀಮತೆ ಭಕ್ತಿವೇದಾಂತ ಸ್ವಾಮಿನಿತಿ ನಾಮಿನೆ. ನಮಸ್ತೆ ಸರಸ್ವತಿ ದೇವೇ ಗೌರವಾಣಿ ಪ್ರಚಾರಿಣೆ ನಿರ್ವಿಶೇಷ ಶೂನ್ಯವಾದಿ ಪಾಶ್ಚಾತ್ಯ ದೇಶತಾರಿಣಿ. ಜಯ ಶ್ರೀ ಕೃಷ್ಣ ಚೈತನ್ಯ ಪ್ರಭು ನಿತ್ಯಾನಂದ ಶ್ರೀ ಅದ್ವೈತ ಗದಾಧರ ಶ್ರೀವಾಸಾದಿ ಗೌರಭಕ್ತವೃಂದ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಹರೇ ಕೃಷ್ಣ. ಎಲ್ಲರಿಗೂ ಆತ್ಮೀಯ ಸ್ವಾಗತ. ಭಗವದ್ಗೀತೆ ಯಥಾರೂಪ ಅಧ್ಯಾಯ -10 ಶ್ಲೋಕ -8. ಅಹಂ ಸರ್ವಸ್ಯ ಪ್ರಭವೋ ಮತ್ತ ಸರ್ವಂ ಪ್ರವರ್ತತೆ ಇತಿ ಮತ್ವಾ ಭಜಂತೆ ಮಾಂ ಭೂತ ಭಾವ ಸಮನ್ವಿತ. ಅನುವಾದ: ಎಲ್ಲ ಆಧ್ಯಾತ್ಮಿಕ ಮತ್ತು ಭೌತಿಕ ಜಗತ್ತುಗಳ ಮೂಲವೂ ನಾನೇ, ಎಲ್ಲವೂ ನನ್ನಿಂದ ಹೊರಸೂಸುತ್ತದೆ. ಇದನ್ನು ಸಂಪೂರ್ಣವಾಗಿ ತಿಳಿದ ವಿದ್ವಾಂಸರು ನನ್ನ ಭಕ್ತಿ ಸೇವೆಯಲ್ಲಿ ನಿರತರಾಗುತ್ತಾರೆ ಮತ್ತು ಹೃದಯ ತುಂಬಿ ನನ್ನನ್ನು ಪೂಜಿಸುತ್ತಾರೆ. ಹರೇ ಕೃಷ್ಣ. ಭಾವಾರ್ಥ ಒಂದೂವರೆ ಪುಟ ಇರೋದ್ರಿಂದ ಈ ಶ್ಲೋಕ ಬಹಳ ಮುಖ್ಯವಾದದ್ದು. ಅದರಲ್ಲೂ ಮುಖ್ಯವಾಗಿ ಭಗವದ್ಗೀತೆ 10ನೇ ಅಧ್ಯಾಯ ಶ್ಲೋಕ 8, 9, 10, 11 ಇದಕ್ಕೆ ಚತುಶ್ಲೋಕಿ ಅಂತ ಹೇಳ್ತಾರೆ. ಇದೇ ರೀತಿ ಶ್ರೀಮದ್ ಭಾಗವತದಲ್ಲಿ ಕೂಡ ಚತುಶ್ಲೋಕಿಯನ್ನು ನಾವು 2ನೇ ಸ್ಕಂದದ 9ನೇ ಅಧ್ಯಾಯದಲ್ಲಿ 33ರಿಂದ 36ರವರೆಗೂ ನೋಡ್ಬೋದು. ಅದೇ ರೀತಿ ಇದು ಬಹಳ ಮುಖ್ಯವಾದಂಥ ಶ್ಲೋಕಗಳು. ಈ 4 ಶ್ಲೋಕ ಅಂದ್ರೆ 8, 9, 10, 11. ದಯವಿಟ್ಟು ಸಾಧ್ಯ ಆದರೆ ಎಲ್ಲರೂ ಪ್ರತಿಯೊಬ್ಬರು ಇದನ್ನ ಬಾಯ್ಪಾಠ ಮಾಡ್ಕೋಬೋದು. ಯಾಕಂದ್ರೆ ಯಾರಿಗಾದ್ರೂ ಉದಾಹರಣೆ ಕೊಡೋದಕ್ಕೆ ಸೃಷ್ಟಿಕರ್ತ ಯಾರು, ಪ್ರತಿಯೊಂದಕ್ಕೂ ಒಡೆಯ ಯಾರು ಅನ್ನೋದನ್ನ ಇಲ್ಲಿ ಭಗವಂತ ಈ ಶ್ಲೋಕದಲ್ಲಿ ಮುಖ್ಯವಾಗಿ ಅಹಂ ಸರ್ವಸ್ಯ ಪ್ರಭವೋ ಅಂತ ಇಲ್ಲಿ ಉಚ್ಚಾರಣೆ ಮಾಡಿದ್ದಾನೆ. ಇದಕ್ಕೆ ಭಾವಾರ್ಥದಲ್ಲಿ ಸಾಕಷ್ಟು ವಿಷಯಗಳನ್ನು ಪ್ರಭುಪಾದರು ವೇದಗಳಿಂದ ಉಪನಿಷತ್ತಿಂದ ಎಲ್ಲ ಕೊಟ್ಟಿದ್ದಾರೆ. ಅದನ್ನ ನಾವು ನೋಡೋಣ. ಹರೇ ಕೃಷ್ಣ. ಭಾವಾರ್ಥ: ವೇದಗಳನ್ನು ಪರಿಪೂರ್ಣವಾಗಿ ಅಧ್ಯಯನ ಮಾಡಿ ಚೈತನ್ಯ ಮಹಾಪ್ರಭುಗಳಂತಹ ಆಚಾರ್ಯರಿಂದ ತಿಳುವಳಿಕೆ ಪಡೆದು ಈ ಬೋಧನೆಗಳನ್ನು ಹೇಗೆ ಅನ್ವಯಿಸಬೇಕು ಎಂಬುದನ್ನು ತಿಳಿದುಕೊಂಡ ಪ್ರಗಲ್ಭ ವಿದ್ವಾಂಸನು ಕೃಷ್ಣನು ಐಹಿಕ ಮತ್ತು ಆಧ್ಯಾತ್ಮಿಕ ಪ್ರಪಂಚಗಳಲ್ಲಿ ಇರುವುದೆಲ್ಲಕ್ಕೂ ಮೂಲ ಎನ್ನುವುದನ್ನು ಅರ್ಥ ಮಾಡಿಕೊಳ್ಳಬಲ್ಲ. ಇದನ್ನು ಪರಿಪೂರ್ಣವಾಗಿ ತಿಳಿದುಕೊಂಡದ್ದರಿಂದ ಅವನು ಪರಮಪ್ರಭುವಿನ ಭಕ್ತಿ ಸೇವೆಯಲ್ಲಿ ಸ್ಥಿತನಾಗಿದ್ದಾನೆ. ಎಷ್ಟೇ ಪ್ರಮಾಣದ ಅಸಂಬದ್ಧ ವ್ಯಾಖ್ಯಾನಗಳಿಂದಾಗಲಿ ಮೂರ್ಖರಿಂದಾಗಲಿ ಅವನು ಅತ್ತಿತ್ತ ಚಲಿಸುವುದಿಲ್ಲ. ಬ್ರಹ್ಮ, ಶಿವ ಮತ್ತು ಇತರ ಎಲ್ಲ ದೇವತೆಗಳ ಮೂಲ ಕೃಷ್ಣನೇ ಎಂದು ಎಲ್ಲ ವೈದಿಕ ಸಾಹಿತ್ಯದಲ್ಲಿ ಒಮ್ಮತವಿದೆ.
ಅಥರ್ವಣ ವೇದದಲ್ಲಿ ಗೋಪಾಲತಾಪನಿ ಉಪನಿಷತ್ತು ಹೀಗೆ ಹೇಳಿದೆ: ಯೋ ಬ್ರಹ್ಮಾಣಂ ವಿದದಾತಿ ಪೂರ್ವಂ ಯೋ ವೈ ವೇದಾಂಶ ಗಾಪಯತಿ ಸ್ಮ ಕೃಷ್ಣ. ಬ್ರಹ್ಮನಿಗೆ ವೇದದ ಜ್ಞಾನದಲ್ಲಿ ಮೊದಲು ಉಪದೇಶ ಮಾಡಿದವನು ಮತ್ತು ಭೂತಕಾಲದಲ್ಲಿ ವೇದದ ಜ್ಞಾನವನ್ನು ಪ್ರಸಾರ ಮಾಡಿದವನು ಕೃಷ್ಣನೇ. ನಾರಾಯಣ ಉಪನಿಷತ್ತು 1 ಹೀಗೆ ಹೇಳುತ್ತದೆ: ಅಥ ಪುರುಷೋ ವೈ ನಾರಾಯಣೋ ಅಕಾಮಯತ ಪ್ರಜಾ ಸೃಜೇಯತಿ. ಅನಂತರ ಪರಮಪುರುಷನಾದ ನಾರಾಯಣನು ಜೀವಿಗಳನ್ನು ಸೃಷ್ಟಿಸಲು ಅಪೇಕ್ಷಿಸಿದನು. ಉಪನಿಷತ್ತು ಮುಂದುವರಿಸಿ ಹೀಗೆ ಹೇಳುತ್ತದೆ: ನಾರಾಯಣಾದ್ ಬ್ರಹ್ಮ ಜಾಯತೆ, ನಾರಾಯಣಾದ್ ಪ್ರಜಾಪತಿ ಪ್ರಜಾಯತೆ, ನಾರಾಯಣಾದ್ ಇಂದ್ರೋ ಜಾಯತೆ, ನಾರಾಯಣಾದ್ ಅಷ್ಟವಸವೋ ಜಾಯಂತೆ, ನಾರಾಯಣಾದ್ ಏಕಾದಶ ರುದ್ರ ಜಾಯಂತೆ, ನಾರಾಯಣ ದ್ವಾದಶಾದಿತ್ಯ. ನಾರಾಯಣನಿಂದ ಬ್ರಹ್ಮನು ಹುಟ್ಟಿದನು, ನಾರಾಯಣನಿಂದ ಪ್ರಜಾಪತಿಗಳು ಸಹ ಹುಟ್ಟಿದರು, ನಾರಾಯಣನಿಂದ ಇಂದ್ರನು ಹುಟ್ಟಿದನು, ನಾರಾಯಣನಿಂದ ಅಷ್ಟವಸುಗಳು ಹುಟ್ಟಿದರು, ನಾರಾಯಣನಿಂದ ಏಕಾದಶ ರುದ್ರರು ಹುಟ್ಟಿದರು, ನಾರಾಯಣನಿಂದ ದ್ವಾದಶಾದಿತ್ಯರು ಹುಟ್ಟಿದರು. ಈ ನಾರಾಯಣ ಕೃಷ್ಣನ ವಿಸ್ತರಣೆ. ಅದೇ ವೇದಗಳಲ್ಲಿ ಹೀಗೆ ಹೇಳಿದೆ: ಬ್ರಹ್ಮಣ್ಯೋ ದೇವಕಿ ಪುತ್ರ, ದೇವಕಿ ಮಗನಾದ ಕೃಷ್ಣನು ಪುರುಷೋತ್ತಮನು. ನಾರಾಯಣ ಉಪನಿಷತ್ತು 4 ಮತ್ತೆ ಹೀಗೆ ಹೇಳಿದೆ: ಏಕೋ ವಯ್ಯ ನಾರಾಯಣ ಆಸೀನ್ನ ಬ್ರಹ್ಮನ ಈಶಾನೋ ನಾಪೋ ನ ಅಗ್ನಿ ಸಮೋ ನಾಯಮೇ ದ್ಯಾವೋ ಪೃಥ್ವೀ ನಾ ನಕ್ಷತ್ರಾಣಿ ನಾ ಸೂರ್ಯ. ಸೃಷ್ಟಿಯ ಪ್ರಾರಂಭದಲ್ಲಿ ಪರಮಪುರುಷನಾದ ನಾರಾಯಣನೊಬ್ಬನೇ ಇದ್ದನು. ಬ್ರಹ್ಮ ಇರಲಿಲ್ಲ, ಶಿವನಿರಲಿಲ್ಲ, ಅಗ್ನಿ ಇರಲಿಲ್ಲ, ಚಂದ್ರ ಇರಲಿಲ್ಲ, ಆಕಾಶದಲ್ಲಿ ನಕ್ಷತ್ರಗಳಿರಲಿಲ್ಲ, ಸೂರ್ಯನಿರಲಿಲ್ಲ. ಮಹಾ ಉಪನಿಷತ್ತು 1. ಮಹಾ ಉಪನಿಷತ್ತಿನಲ್ಲಿ ಶಿವನು ಪರಮಪ್ರಭುವಿನ ಹಣೆಯಿಂದ ಹುಟ್ಟಿದ ಎಂದು ಹೇಳಿದೆ. ಹೀಗೆ ವೇದಗಳು ನಾವು ಪೂಜಿಸಬೇಕಾದದ್ದು ಬ್ರಹ್ಮ ಮತ್ತು ಶಿವರನ್ನು ಸೃಷ್ಟಿ ಮಾಡಿದ ಪರಮಪ್ರಭುವನ್ನು ಎಂದು ಹೇಳುತ್ತದೆ. ಹರೇ ಕೃಷ್ಣ. ಇಲ್ಲಿಗೆ ನಾನು ಭಾವಾರ್ಥನ ಮುಗಿಸ್ತಾ ಇದ್ದೀನಿ. ಯಾಕಂದ್ರೆ ಇನ್ನೊಂದು ಭಾಗದಲ್ಲಿ, ಅದರಲ್ಲೂ ಮುಖ್ಯವಾಗಿ ಮುಂದಿನ ಭಾಗ ಅಂದರೆ ಮುಂದುವರಿದ ಭಾಗದಲ್ಲಿ ಮತ್ತಷ್ಟು ವಿಷಯ, ಅದರಲ್ಲೂ ಮುಖ್ಯವಾಗಿ ಮೋಕ್ಷ ಧರ್ಮದಲ್ಲಿ ಕೃಷ್ಣ ಏನು ಹೇಳ್ತಾ ಇದ್ದಾನೆ, ನಂತರ ನಾರಾಯಣ ಬಗ್ಗೆ, ನಂತರ ಕೃಷ್ಣನು ಎಲ್ಲ ತಲೆಮಾರುಗಳ ಮೂಲ ಅನ್ನೋದನ್ನ ನಾವು ಮುಂದಿನ ಭಾಗದಲ್ಲಿ ಅಂದರೆ ನಾಳೆ ನೋಡೋಣ. ಈಗ ನಾನು ಓದಿರ್ತಕ್ಕಂಥ ಈ ಭಾಗದಲ್ಲಿ ಸಾಕಷ್ಟು ವಿಷಯಗಳನ್ನ ಪ್ರಭುಪಾದರು, ಅದರಲ್ಲೂ ಮುಖ್ಯವಾಗಿ ನಾರಾಯಣ ಉಪನಿಷತ್ತಿಂದ ಮತ್ತು ವೇದಗಳಿಂದ ಎಲ್ಲ ನಮಗೆ ಸಾಕ್ಷಿ ಆಧಾರವನ್ನ ಕೊಡ್ತಾ ಇದ್ದಾರೆ.
ಮುಖ್ಯವಾದ ಕಾರಣ ಇಷ್ಟೇ, ಜನಗಳಲ್ಲಿ ಅದರಲ್ಲೂ ಸಾಮಾನ್ಯ ಜನರಿಗೆ ದೇವರು ಯಾರು, ಅದರಲ್ಲೂ ನಾರಾಯಣ ದೊಡ್ಡವಣ ಅಥವಾ ವಿಷ್ಣು ದೊಡ್ಡವಣ ಅಥವಾ ಕೃಷ್ಣ ದೊಡ್ಡವಣ ಅಥವಾ ರಾಮ ದೊಡ್ಡವಣ ಅನ್ನೋದು ಕೂಡ ಚರ್ಚೆ ಮಾಡ್ತಾ ಇರ್ತಾರೆ. ನಂತರ ಶಿವ, ನಂತರ ಬ್ರಹ್ಮ, ಅದಾದ ನಂತರ ಇಂದ್ರ, ಚಂದ್ರ, ವರುಣ, ವಾಯು ಇವರೆಲ್ಲ ಬರ್ತಾರೆ ದೇವತೆಗಳು. ಶಿವ ಕೂಡ ದೇವತೆನೇ, ಬ್ರಹ್ಮ ಕೂಡ ದೇವತೆನೇ. ಅದನ್ನ ಕೂಡ ಇಲ್ಲಿ ಮುಖ್ಯವಾಗಿ ಹೇಳಿದ್ದಾರೆ. ಅದರಲ್ಲೂ ಸೃಷ್ಟಿಯ ಪ್ರಾರಂಭದಲ್ಲಿ ಯಾರಿದ್ರು ಯಾರಿರ್ಲಿಲ್ಲ ಅನ್ನೋದನ್ನ ಕೂಡ ವರ್ಣನೆ ಮಾಡಿದ್ದಾರೆ. ಮುಖ್ಯವಾಗಿ ಎಲ್ಲ ಆಧ್ಯಾತ್ಮಿಕ ಮತ್ತು ಭೌತಿಕ ಜಗತ್ತುಗಳ ಮೂಲವು ನಾನೇ ಅಂತ ಇಲ್ಲಿ ಭಗವಂತ ಹೇಳ್ತಾ ಇದ್ದಾನೆ. ಅಹಂ ಸರ್ವಸ್ಯ ಪ್ರಭವ ಮತ್ತ ಸರ್ವಂ ಪ್ರಭಾವರ್ತದೆ. ಆಧ್ಯಾತ್ಮಿಕ ಜಗತ್ತಿರ್ಬೋದು ಅಥವಾ ನಾವಿರ್ತಕ್ಕಂಥ ಐಹಿಕ ಜಗತ್ತಿರ್ಬೋದು, ಇದಕ್ಕೆಲ್ಲ ಸೂತ್ರಧಾರಿ ಯಾರಪ್ಪ ಅಂದ್ರೆ ಅದು ನಾನು ಅಂತ ಭಗವಂತ ಹೇಳ್ತಾ ಇದ್ದಾನೆ. ಭಾವಾರ್ಥದಲ್ಲಿ ಚೈತನ್ಯ ಮಹಾಪ್ರಭುಗಳು ಆಚಾರ್ಯರಿಂದ ತಿಳುವಳಿಕೆ ಪಡೆದು ಈ ಬೋಧನೆಯನ್ನು ಯಾವ ರೀತಿ ಅನ್ವಯಿಸಬೇಕು ಅನ್ನೋದನ್ನ ಅದರಲ್ಲೂ ಮುಖ್ಯವಾಗಿ ಪ್ರಗಲ್ಭ ವಿದ್ವಾಂಸರು ಕೂಡ ಇದನ್ನ ಅರ್ಥ ಮಾಡ್ಕೊಳ್ತಾರೆ. ಅರ್ಥ ಮಾಡ್ಕೊಂಡ್ಮೇಲೆ ಏನ್ ಮಾಡ್ತಾರೆ ಅನ್ನೋದು ಮುಖ್ಯವಾದ ವಿಷಯ. ಅದನ್ನು ಕೂಡ ಇಲ್ಲಿ ವರ್ಣನೆ ಮಾಡಿದ್ದಾರೆ. ಅವರು ಭಕ್ತಿ ಸೇವೆಯಲ್ಲಿ ತಮ್ಮನ್ನ ತಾವು ತೊಡಸ್ಕೊಳ್ತಾರೆ. ಅಂದ್ರೆ ಭಕ್ತಿ ಸೇವೆ ಮಾಡೋದು ಯಾರಿಗೆ ಮಾಡಬೇಕು, ಯಾತಕ್ಕೆ ಮಾಡಬೇಕು, ಎಲ್ಲದಕ್ಕಿಂತ ಮುಖ್ಯವಾಗಿ ಎಲ್ಲದಕ್ಕೂ ಮೂಲ ಕಾರಣ ಯಾರು ಅಂತ ಯಾರು ಅರ್ಥ ಮಾಡ್ಕೊಳ್ತಾರೋ ಅವರು ನಿಜವಾಗ್ಲೂ ವಿದ್ವಾಂಸರು ಇರ್ಬೋದು, ಪಂಡಿತರು ಇರ್ಬೋದು. ಅದರಲ್ಲೂ ಭೂತ ಭಾವ ಸಮನ್ವಿತ ಅಂತ ಇಲ್ಲಿ ಭಗವಂತ ಹೇಳ್ತಾ ಇದ್ದಾನೆ. ಭೂತ ಅಂದ್ರೆ ವಿದ್ವಾಂಸರು, ಅಂದ್ರೆ ಎಲ್ಲ ವಿಷಯಗಳನ್ನ ತಿಳುವಳಿಕೆ ಇರ್ತಕ್ಕಂಥವ್ರಿಗೆ ವಿದ್ವಾಂಸರು ಅಂತ ಕೂಡ ಹೇಳ್ತಾರೆ. ಅದರಲ್ಲೂ ಮುಖ್ಯವಾಗಿ ಈ ಭಾಗದಲ್ಲಿ ಸಾಕಷ್ಟು ಉಪನಿಷತ್ತಿನಿಂದ ನಾವಿಲ್ಲಿ ಪ್ರಭುಪಾದರು ಕೊಟ್ಟಿರ್ತಕ್ಕಂಥ ಭಾವಾರ್ಥದಲ್ಲಿ ಬ್ರಹ್ಮನಿಗೆ ಯಾವ ರೀತಿ ಭಗವಂತ ಮೊದಲು ಉಪದೇಶ ಮಾಡ್ತಾನೆ, ಅದರಲ್ಲೂ ಭೂತಕಾಲ ಇರ್ಬೋದು. ವೇದದ ಜ್ಞಾನವನ್ನು ಪ್ರಸಾರ ಮಾಡಿದವನು ಕೃಷ್ಣ ಅಂತ ಹೇಳ್ತಾ ಇದ್ದಾರೆ. ಅದು ಕೂಡ ನಾರಾಯಣ ಉಪನಿಷತ್ತು ಏನು ಹೇಳುತ್ತೆ, ನಾರಾಯಣ ಬ್ರಹ್ಮ ಜಾಯತೆ ಅಂದ್ರೆ ನಾರಾಯಣನಿಂದ ಮೊದಲು ಬ್ರಹ್ಮ ಬರ್ತಾನೆ ಅಂತ ಹೇಳ್ತಾರೆ. ಅದನ್ನ ನಾವು ನೋಡಿದೀವಿ. ಗರ್ಭೋದಕ ಶಾಯಿ ವಿಷ್ಣುವಿನಿಂದ ಅಂದ್ರೆ ಕಮಲದ ಏನು ನಾಡಿಯಿಂದ ಯಾವ ರೀತಿ ಭಗವಂತನ ನಾಡಿಯಿಂದ ಕಮಲ ಯಾವ ರೀತಿ ಉತ್ಪತ್ತಿ ಆಗುತ್ತೆ, ನಂತರ ಅದರಲ್ಲಿ ಬ್ರಹ್ಮನ ಸೃಷ್ಟಿ ಮಾಡ್ತಾನೆ ಭಗವಂತ. ನಂತರ ಬ್ರಹ್ಮನಿಗೆ ಯಾವ ರೀತಿ ಸಕಲ ಲೋಕಗಳನ್ನು ಸೃಷ್ಟಿ ಮಾಡೋದಕ್ಕೆ ಭಗವಂತ ಅವಕಾಶ ಕೊಡ್ತಾನೆ, ಅವನಿಗೆ ಬೇಕಾಗಿರ್ತಕ್ಕಂಥ ಸಾಮಗ್ರಿಗಳನ್ನು ಒದಗಿಸ್ತಾನೆ ಅನ್ನೋದನ್ನೆಲ್ಲ ನಾವು ಸಂಪೂರ್ಣವಾದ ವಿವರಣೆಯನ್ನ ನಾವು ಶ್ರೀಮದ್ ಭಾಗವತದಿಂದ ನೋಡ್ಬೋದು. ಇಲ್ಲಿ ನಮಗೆ ಅದರಲ್ಲೂ ಮುಖ್ಯವಾಗಿ ಬ್ರಹ್ಮ ಯಾವ ರೀತಿ ಸೃಷ್ಟಿ ಮಾಡ್ತಾನೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ನಂತರ ಪ್ರಾರಂಭದಲ್ಲಿ ಯಾರಿದ್ರು ಯಾರಿರ್ಲಿಲ್ಲ, ಅವರೆಲ್ಲ ಹೇಗೆ ಬಂದ್ರು, ಅದರಲ್ಲೂ ಮುಖ್ಯವಾಗಿ ನಾರಾಯಣನಿಂದ ಬ್ರಹ್ಮನು ಹುಟ್ಟಿದನು, ನಾರಾಯಣನಿಂದ ಪ್ರಜಾಪತಿಗಳು, ನಾರಾಯಣನಿಂದ ಇಂದ್ರ, ನಾರಾಯಣನಿಂದ ಅಷ್ಟವಸುಗಳು, ನಾರಾಯಣನಿಂದ ಏಕಾದಶ ರುದ್ರರು, ನಂತರ ದ್ವಾದಶಾದಿತ್ಯರು, ಇವರೆಲ್ಲ ನಾರಾಯಣನಿಂದ ಬಂದವರು. ಆದರೆ ಈ ನಾರಾಯಣನು ಕೃಷ್ಣನ ವಿಸ್ತರಣೆ, ಅದು ನಾವು ಗಮನಿಸಬೇಕಾದಂಥ ಬಹಳ ಮುಖ್ಯವಾದ ವಿಷಯ. ಈ ನಾರಾಯಣ ಯಾರು ಅಂದ್ರೆ ಅದು ಕೃಷ್ಣನ ವಿಸ್ತರಣೆ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಮೂಲ ಕಾರಣ, ಮೂಲ ಅವತಾರಿ ಯಾರಪ್ಪ ಅಂತ ಹೇಳಿದ್ರೆ ಅದು ಸ್ವಯಂ ಕೃಷ್ಣ. ಅದಕ್ಕೆ ಭಾಗವತ ಹೇಳತ್ತೆ ಸ್ವಯಂ ಭಗವಾನ್ ಅಂತ ಹೇಳ್ತಾರೆ. ಕೃಷ್ಣಸ್ತು ಭಗವಾನ್ ಸ್ವಯಂ ಅಂತ ಉಪಯೋಗಿಸ್ತಾ ಇದ್ದಾರೆ ಅಲ್ಲಿ ಪದನ. ಅದೇ ರೀತಿ ನಾವು ಸಾಮಾನ್ಯ ಜನರನ್ನ ನಾವು ನೋಡ್ತೀವಿ, ಈಶ್ವರ ಅಂತ ನಾವು ನಮ್ಮನ್ನ ನಾವು ಕರ್ಕೊಳ್ತೀವಿ. ಯಾಕಂದ್ರೆ ನಾನು ಒಂದು ಮನೆಯನ್ನ ನಾನು ನೋಡ್ಕೊಳ್ತಾ ಇದ್ದೀನಿ ಅಂದ್ರೆ ಮನೆಗೆ ನಾನು ಜವಾಬ್ದಾರಿ ತಗೊಂಡಿದ್ದೆ ಅಥವಾ ಮನೆಗೆ ಇನ್ಚಾರ್ಜ್ ಅಂತ ನಾವು ಹೇಳ್ಕೋಬೋದು. ಅದಕ್ಕೆ ನನ್ನನ್ನು ಕೂಡ ನಾನು ಕಂಟ್ರೋಲರ್ ಅಂತ ನಾನು ಹೇಳ್ಕೋಬೋದು. ಅದೇ ರೀತಿ ಒಂದು ರಾಜ್ಯನ ನೋಡ್ಕೊಳ್ತಕ್ಕಂಥ ಒಬ್ಬ ಮುಖ್ಯಮಂತ್ರಿಯನ್ನು ಕೂಡ ಕಂಟ್ರೋಲರ್ ಅಂತ ಹೇಳ್ಬೋದು. ಅದೇ ರೀತಿ ಒಂದು ದೊಡ್ಡ ಸಂಸ್ಥೆ ಅದನ್ನು ನೋಡ್ಕೊಳ್ತಕ್ಕಂಥ ವ್ಯಕ್ತಿಗೆ ಕೂಡ ನಾವು ಕಂಟ್ರೋಲರ್ ಅಂತ ಹೇಳ್ತೀವಿ. ಅದಕ್ಕೆ ಏನಪ್ಪ ಅಂದ್ರೆ ಈಶ್ವರ, ನಾವು ಕೂಡ ಒಂದು ರೀತಿಯಲ್ಲಿ ಈಶ್ವರರೇ. ಅದಕ್ಕಿಂತ ಮುಖ್ಯವಾಗಿ ಅದರ ಮೇಲೆ ಏನಪ್ಪಾ ಇದ್ರೆ ಅಂದ್ರೆ ನಾವು ಶಿವನಿಗೆ ಕೂಡ ಹೇಳ್ತೀವಿ. ಶಿವನನ್ನ ನಾವೇನಂತ ಕರಿತೀವಿ ಅಂದ್ರೆ ಮಹೇಶ್ವರ ಅಂತ ಕರಿತೀವಿ. ಎಲ್ಲ ಈಶ್ವರರಿಗೆ ದೊಡ್ಡವನು ಯಾರಪ್ಪ ಅಂದ್ರೆ ಮಹೇಶ್ವರ ಅಂತ ಕರಿತೀವಿ. ಅದೇ ರೀತಿ ಕೃಷ್ಣನನ್ನ ನಾವು ಕರಿಬೇಕಾದ್ರೆ, ಕೃಷ್ಣನಿಗೆ ನಾವು ಸಂಬೋಧನೆ ಮಾಡಬೇಕಾದ್ರೆ ಈಶ್ವರ ಪರಮ ಕೃಷ್ಣ ಅಂತ ಹೇಳ್ತೀವಿ. ಇಲ್ಲಿ ನಾವು ಈಶ್ವರರಾಗ್ತೀವಿ ಅಂದ್ರೆ ಜೀವಿಗಳು, ನಂತರ ಮಹೇಶ್ವರ ಅಂತ ಕರಿತೀವಿ ಶಿವನನ್ನ, ನಂತರ ಭಗವಂತನನ್ನ ಪರಮ ಈಶ್ವರ ಅಂತ ಕರಿತೀವಿ. ಅಂದ್ರೆ ಎಲ್ರಿಗೂ ದೊಡ್ಡವನು ಅಂತ ಹೇಳ್ತೀವಿ. ಆದ ಕಾರಣ ಮುಖ್ಯವಾಗಿ ಈ ಶ್ಲೋಕದಿಂದ ನಾವು ಅರ್ಥ ಮಾಡ್ಕೋಬೇಕಾಗಿರ್ತಕ್ಕಂಥದ್ದು ಕೃಷ್ಣಸ್ತು ಭಗವಾನ್ ಸ್ವಯಂ ಅಂದ್ರೆ ದೇವೋತ್ತಮ ಪರಮಪುರುಷ, ಅದು ದೇವಕಿ ಮಗ ಯಾರಪ್ಪ ಅಂದ್ರೆ ಕೃಷ್ಣ, ಪ್ರತಿಯೊಂದಕ್ಕೂ ಒಡೆಯ ಅಂತ ನಾವು ಅರ್ಥ ಮಾಡ್ಕೊಂಡಾಗ ಈ ಶ್ಲೋಕದಲ್ಲಿ ಭಗವಂತ ತನ್ನನ್ನು ತಾನು ವರ್ಣನೆ ಮಾಡ್ಕೊಳ್ಳೋದನ್ನ ನಾವು ಅರ್ಥ ಮಾಡ್ಕೋಬಹುದು. ನಂತರ ನಾವು ಭಕ್ತಿ ಸೇವೆಯಲ್ಲಿ ನಮ್ಮನ್ನ ನಾವು ತೊಡಸ್ಕೊಳ್ಳೋದಕ್ಕೆ ಸಾಧ್ಯ ಆಗತ್ತೆ. ನಂತರ ಮುಂದಿನ ಭಾಗದ ನಾನು ನಾಳೆ ಚರ್ಚೆ ಮಾಡ್ತೀನಿ. ಹರೇ ಕೃಷ್ಣ.